ನಮಸ್ಕಾರ ಮಾತೆರೆಗ್ಲ, DrRai Tulu YouTube ಚಾನೆಲ್ಗೆ ನಿಕ್ಲೆ ಪೂರ ಸ್ವಾಗತ. ಯಾನ್ ಡಾಕ್ಟರ್ ಪ್ರತೀಕ್ಷಾ ರೈ, ಕನ್ಸಲ್ಟೆಂಟ್ ಫಿಸಿಷಿಯನ್. ನಮ್ಮ ದೇಶಡ್ ಪೊಂಜನಕಲ್ನೆಟ್ ಈ ಬ್ರೆಸ್ಟ್ ಕ್ಯಾನ್ಸರ್ ಇಜ್ಜಿಂಡ ಸ್ತನ ಕ್ಯಾನ್ಸರ್ ಪನ್ಪುನ ಕ್ಯಾನ್ಸರ್ ಮೋಸ್ಟ್ ಕಾಮನ್ ಆದುಪ್ಪುನ. ಸೊ ನೆನ್ನ ನಮ್ಮ ಅರ್ಲಿ ಕಂಡುಹುಡುಕಂಡ, ಡಿಟೆಕ್ಟ್ ಮಂತನ ನೆಕ್ ಕಂಪ್ಲೀಟ್ ಕ್ಯೂರ್ ಉಂಡು. ಸೊ ನಮ್ಮ ಪೊಂಜನಕಲ್ ತಿಂಗೊಳ್ಡು ಖಾಲಿ 5 ನಿಮಿಷ ನಮಕ್ಕೋಸ್ಕರ ಕೊಂಡ ನೆನ್ನು ನಮಾನೆ ಅರ್ಲಿ ಅದು ಡಿಟೆಕ್ಟ್ ಮನ್ಪೊಲಿ, ಅಂಚಾದ ಕಂಪ್ಲೀಟ್ ಕ್ಯೂರ್ ಮನ್ಪೊಲಿ. ಸೊ ಯಾನ್ ಎಂಚ ಅವು ಪನ್ಪುನೆನ್ ಇನಿತ ಸಂಚಿಕೆಡ್ ಪನೊಂದುಲ್ಲೆ. ಈ ಸ್ತನ ಕ್ಯಾನ್ಸರ್ ಇಜ್ಜಿಂಡ ಬ್ರೆಸ್ಟ್ ಕ್ಯಾನ್ಸರ್ದ ಬಗ್ಗೆ ಐತ ಬಗ್ಗೆ ಮಾಹಿತಿ ಕೊರೊಂದುಲ್ಲೆ. ಸೊ ನಮ್ಮಾನೆ ಇಲ್ಲಲ್ಲಿ ಎಂಚ ಐನ ಡಿಟೆಕ್ಟ್ ಮನ್ಪೊಲಿ ಐತ ಬಗ್ಗೆ ಎಲ್ಲ ಯಾನ್ ನಿಕ್ಲೆಗ್ ಮಾಹಿತಿ ಕೊರೊಂದುಲ್ಲೆ. ಅಂಚಾದ್ ನಿಕಲು ಎನ್ನ ಈ ಸಂಚಿಕೆನ ಫುಲ್ ಲಾಸ್ಟ್ ಮುಟ್ಟ ತೂಲೆ, ಇಷ್ಟ ಆಂಡ ಲೈಕ್ ಮನ್ಪುಲೆ, ನಿಕಲ್ನ ರಿಲೇಟಿವ್ಸ್ ಫ್ರೆಂಡ್ಸ್ಗೆ ಪೂರರೆಗ್ಲ ಶೇರ್ ಮನ್ಪುಲೆ, ಅಂಚೆನೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ದಾಯೆ ಪಂಡ ಪ್ರತಿ ಶುಕ್ರವಾರ ಯಾನ್ ಇಂಚೆನೆ ಪೊಸ ಪೊಸ ಮಾಹಿತಿದೊಟ್ಟಿಗೆ ನಿಕಲ್ನ ಎದುರು ಬರಂದುಪ್ಪೆ. ಅಂಚಾದ ನಮ್ಮ ಪೂರರೆಗ್ಲ ಪೂರ ಡಿಸೀಸ್ದ ಬಗ್ಗೆ ಅವೇರ್ನೆಸ್ ಕೊರ್ಕ. ಅಂಚಾದ ಪೂರ ಅವೇರ್ನೆಸ್ ಇತ್ತನ ನಮ್ಮ ಐನ್ ಅರ್ಲಿ ಡಿಟೆಕ್ಟ್ ಮಂತದ ಕಂಪ್ಲೀಟ್ ಕ್ಯೂರ್ ಮನ್ಪೊಲಿ. ಸೊ ಎನ್ನ ಈ ಒಂಜಿ ಕೆಲಸಡ್ ನಿಕಲ್ನ ಕೈ ಜೋಡಿಸಾಲೆಂದು ರಿಕ್ವೆಸ್ಟ್ ಮಂತೊಂದು ಯಾನ್ ಇನಿತ್ತ ಸಂಚಿಕೆನ ಸ್ಟಾರ್ಟ್ ಮಂತೊಂದುಲ್ಲೆ. ಸೊ ಸ್ತನ ಕ್ಯಾನ್ಸರ್ ಯಾನ್ ನಿಕಲ್ನ ಕಡೆ ಪನ್ನಲೆಕ್ಕನೆ ಭಾರತಡ್ ಪೊಂಜನಕಲ್ನೆಟ್ most common cancer. But usually ನಮ್ಮ ದಾದ ಪನ್ಪ ಪಂಡ 40 ವರ್ಷದ 50 ವರ್ಷದ ನಡುತ್ತ ಪೊಂಜನಕ್ಲೆಗ್ ಈ ಸ್ತನ ಕ್ಯಾನ್ಸರ್ದ ರಿಸ್ಕ್ ಉಪ್ಪುಂಡುಂದು. ಬಟ್ ಇತ್ತೆ ದಾದ ಒಂದುಂಡು ಪಂಡ ಈ 25 ವರ್ಷದ ಪೊಂಜೋಕ್ಲೆಗ್ ಆದಿಪ್ಪು 30 ವರ್ಷದಕ್ಲೆಗ್ಲ ಸ್ತನ ಕ್ಯಾನ್ಸರ್ ಕೆಲವರಿಗೆ ಬರೊಂದುಂಡು. ಅತ್ತಂದೆ ಆಂಜನಕ್ಲೆಟ್ಲ ಕೆಲವರಿಗೆ ಈ ಸ್ತನ ಕ್ಯಾನ್ಸರ್ ಬರ್ಪುನ ಚಾನ್ಸಸ್ ಉಂಡು. ಸೊ ಸ್ತನ ಕ್ಯಾನ್ಸರ್ದ ಬಗ್ಗೆ ಪನ್ನಗ ಒಂಜಿ ನಮ್ಮ ದಾದ ನೆನಪು ದೀವೊಡು ಪಂಡ ಹೈ ರಿಸ್ಕ್ ಕ್ಯಾಟಗರಿಂದು ಉಂಡು. ಸೊ ಆ ಹೈ ರಿಸ್ಕ್ ಕ್ಯಾಟಗರಿಗೆ ಏರು ಬೂರ್ಬೇರ ಅಕ್ಲೆಗ್ ಈ ಜನರಲ್ ಪಾಪ್ಯುಲೇಷನ್ ಇರ್ದು 12% ಜಾಸ್ತಿ ರಿಸ್ಕ್ ಉಪ್ಪುಂಡು ಈ ಬ್ರೆಸ್ಟ್ ಕ್ಯಾನ್ಸರ್ ಬರ್ಪುನವು. ಸೊ 12% ಜಾಸ್ತಿ ರಿಸ್ಕ್ ಪಂಡ ಸೈಪುನೆಕ್ ಇಲ್ಲ ಐಕ್ಲ ದಾಲ ರಿಲೇಷನ್ ಇಜ್ಜಿ. ಸೊ ಕಾಯಿಲೆ ಆ ಬ್ರೆಸ್ಟ್ ಕ್ಯಾನ್ಸರ್ ಸ್ತನ ಕ್ಯಾನ್ಸರ್ ಬರ್ಪುನೆಕ್ 12% ಜಾಸ್ತಿ ರಿಸ್ಕ್ ಉಪ್ಪುಂಡು ಜನರಲ್ ಪಾಪ್ಯುಲೇಷನ್. ಬಟ್ ಅಕ್ಲೆಗ್ಲ ನಮ್ಮ ಅರ್ಲಿ ಅದು ಡಿಟೆಕ್ಟ್ ಮಂತಂಡ ಸೊ ಕಂಪ್ಲೀಟ್ ಕ್ಯೂರ್ ಉಂಡು. ಸೊ ಏರು ಪೂರ ಈ ಹೈ ರಿಸ್ಕ್ ಕ್ಯಾಟಗರಿಡ್ ಬರ್ಪೇರು, ಏರು ಜಾಗ್ರತೆ ಆದಿಪ್ಪೋಡು ಪಂಡ ಒಂಜಿ ಏರೆಗ್ ದುಂಬುದಲ್ಲ ಓವೇರಿಯನ್ ಕ್ಯಾನ್ಸರ್ ಅಂಚದಲ್ಲ ಆದಿತ್ತಂಡ, ಓವೇರಿಯನ್ ಪಂಡ ಅಂಡಾಶಯ ಅಂದ್ ಪನ್ಪ, ಸೊ ಐತ ಕ್ಯಾನ್ಸರ್ ಆದಿತ್ತಂಡ, ಇಜಿನ ಒಂಜಿ ಬೇತ ಸ್ತನತ್ತ ಕ್ಯಾನ್ಸರ್ ಆದಿತ್ತಂಡ ಉಪ್ಪು ಕೊಂಜೆಕ್ ಬರ್ಪುನ ಸೊ ಅಕಲ್ ಹೈ ರಿಸ್ಕ್ ಬೂರ್ಬೆರ್. ಬುಕ್ಕೊಂಜಿ ಫ್ಯಾಮಿಲಿಡ್ ಏರೆಗಾಂಡ್ಲ ಸ್ತನ ಕ್ಯಾನ್ಸರ್, ಓವರಿ ಅಂಡಾಶಯದ ಕ್ಯಾನ್ಸರ್ ಇತ್ತಂಡ, ಪಂಡ ನಮ್ಮ ಅಮ್ಮಗಾದಿಪ್ಪು, ಅಜ್ಜಿಗಾದಿಪ್ಪು, ಇಜ್ಜಿಂಡ ಅಕ್ಕ ಮೆಗ್ದಿಯಲ್ಲೆಡ್ ಏರೆಗಾಂಡ್ಲ ಬತ್ತಿತ್ತಂಡ ಅಕಲ್ ಹೈ ರಿಸ್ಕ್ ಕ್ಯಾಟಗರಿಗೆ ಬೂರ್ಬೆರ್. ಬುಕ್ಕೊಂಜಿ ದಾದ ಪಂಡ ಬೇಗ ಮುಟ್ಟಾಪುನ, ಅರ್ಲಿ ಮೆನಾರ್ಕಿ ಇಂದ್ ಪನ್ಪ, ಬೇಗ ಮುಟ್ಟಾಪುನಂಚಿನವು. ಬುಕ್ಕ ಲೇಟ್ ಆದ್ ಮುಟ್ಟು ಉಂತುನು, ಲೇಟ್ ಮೆನೋಪಾಸ್ ಆಪುನು. ಪಂಡ ಅರ್ಲಿ ಪಂಡ ಒಂಜಿ 10 ವರ್ಷಡೆ ಪೊಂಜನಕಲ್ ಆಪುನು, ಬುಕ್ಕ 55 ವರ್ಷ ಮಟ್ಟ ಪೀರಿಯಡ್ಸ್ ಆವೊಂದುಪ್ಪುಂಡು. ಸೊ ಅಂಚಿನಕಲ್ ಹೈ ರಿಸ್ಕ್ ಕ್ಯಾಟಗರಿಗೆ ಬೂರ್ಪೆರ್. ಬುಕ್ಕ 30 ವರ್ಷದ ಬುಕ್ಕ ಫಸ್ಟ್ ಬಾಲೆ ಆಪುನಂಚಿನವು. ಬುಕ್ಕ ಒಂಜಿ ದಾದ ಪಂಡ ಏರ್ ಬ್ರೆಸ್ಟ್ ಫೀಡ್ ಮಂತಿಪ್ಪುಜೆರ್ ಬಾಲೆಗ್, ಸೊ ಮೆಕಲ್ ಪೂರ ಹೈ ರಿಸ್ಕ್ ಕ್ಯಾಟಗರಿಗೆ ಬೂರ್ಪೆರ್. ದಾಯೆ ಪಂಡ ಈಸ್ಟ್ರೋಜನ್ ಪೂರ ಹಾರ್ಮೋನ್ದ ಒಂದು ಎಫೆಕ್ಟ್ ಅಕ್ಲೆಗ್ ಜಾಸ್ತಿ ಇಪ್ಪುಂಡು. ಸೊ ಅಂಚಾದ್. ಬುಕ್ಕೊಂಜಿ ದಾದ ಪಂಡ ಏರ್ ಮಸ್ತ್ ತೋರ ಉಪ್ಪುವೆರ್, ಬುಕ್ಕ ಈ ನಮ್ಮ ಬ್ರೆಸ್ಟ್ ಟಿಶ್ಯೂ ಮಸ್ತ್ ದಪ್ಪ ಉಪ್ಪುಂಡು, ಬ್ರೆಸ್ಟ್ ಮಲ್ಲ ಉಪ್ಪುಂಡು, ಬುಕ್ಕ ಸ್ಮೋಕಿಂಗ್, ಆಲ್ಕೋಹಾಲ್ ಏರ್ ಮಂತುಪ್ಪುವೆರ್, ಬುಕ್ಕ ಬೇತೆ ದಾಲ ಕಾರಣಗ್ ರೇಡಿಯೋಥೆರಪಿ ಏರ್ ದೆತ್ತೊಂದುಪ್ಪುವೆರ್. ಸೊ ಮೆಕಲು ಪೂರ ಹೈ ರಿಸ್ಕ್ ಕ್ಯಾಟಗರಿಗೆ ಬೂರ್ಪೆರ್. ಅಂಚಾದ್ ಮೋಸ್ಟ್ ಕಾಶಿಯಸ್ ಆದ್ ಉಪ್ಪೊಡು. ಸೊ ಐನ್ ಎಂಚ ಅರ್ಲಿ ಡಿಟೆಕ್ಟ್ ಈ ಜನರಲ್ ಪಾಪ್ಯುಲೇಷನ್, ಸೊ ಅಕಲ್ ಹೈ ರಿಸ್ಕ್ ಬೂರ್ಜೆರ್ ಪಂಡ್ದ್ ಬಾಕಿದಕಲ್ ನೆಗ್ಲೆಕ್ಟ್ ಮನ್ಪರೆ ಬಲ್ಲಿ. ಯಾನ್ ಪನ್ಪುನ ಸ್ಕ್ರೀನಿಂಗ್ ಟೆಕ್ನಿಕ್ನು ಫಾಲೋ ಮನ್ಪುಲೆ. ಸೊ ಐರ್ದಾದ್ ನಮಕ್ early detection ಮನ್ಪೊಲಿ. ಸೊ ಯಾನಿತ್ತೆ ಪನ್ಪೆ ನಿಕ್ಲೆಗ್, ನಮನೆ ಇಲ್ಲಲ್ ನಮ್ಮ ತಿಂಗೊಲ್ಗ್ ಒಂಜಿ 5 ಮಿನಿಟ್ ನಮಕ್ಕೋಸ್ಕರ ಕೊರ್ಪುನೆರ್ದ್ ನಮ ಎಂಚ ಆ ಬ್ರೆಸ್ಟ್ ಕ್ಯಾನ್ಸರ್ನ ನಮನೆ ಡಿಟೆಕ್ಟ್ ಮನ್ಪೊಲಿಂದ್ ಇತ್ತೆ ಪನ್ಪೆ ಯಾನ್. ಫಸ್ಟ್ ಆದ್ ನಿಕಲ್ ತಿಂಗೊಳ್ಡು ಅಟ್ಲೀಸ್ಟ್ ಒರ ನಿಕಲ್ನ ಸ್ತನ ಎಕ್ಸಾಮಿನ್ ಮನ್ಪೊಡು, ನಿಕಲ್ನಾತಿಗೆ ಮನ್ಪೊಡು. ಸೊ ಐಡಿಯಲಿ ದಾದ ಪಂಡ ನಿಕಲ್ನ ಮುಟ್ಟ ಆದ್ ಉಂತುನ ಕೂಡಲೇ ಮನ್ಪೊಲಿ. ಬೈ 5ರ್ದ್ 7 ಮುಟ್ಟ ಆದ್ ಉಂತುನತೆ, 5ರ್ದ್ 7 ದಿನತ್ತ ಅಪಗ ನಿಕಲ್ ಪ್ರತಿ ತಿಂಗೊಲು ಮನ್ಪೊಲಿ, ಎಕ್ಸಾಮಿನ್ ಮನ್ಪೊಲಿ. ಸೊ ಎಂಚ ನೆನ್ನ ಎಕ್ಸಾಮಿನ್ ಮನ್ಪುನೆ ಅಂದ್ ನಿಕಲ್ ಬೆಸ್ಟ್ ಪ್ಲೇಸ್ ದಾದ, ಬೆಸ್ಟ್ ಪ್ಲೇಸ್ ಓಲು ನಿಕಲ್ ಎಕ್ಸಾಮಿನ್ ಮನ್ಪೊಲಿ ಪಂಡ ನಿಕಲ್ ಮೀಯರ ಪೋನಗ. ಸೊ ದಾದ ಮನ್ಪುಲೆ ಪಂಡ ನಿಕಲ್ ಮಿರರ್ದ ಎದುರು ಉಂತುಲೆ, ನಿಕಲ್ನ ರಡ್ಡ್ ಕೈಲ್ನ ಈ ಸೊಂಟದ ಮಿತ್ತ್ ದೀವೊನಿ, ಬುಕ್ಕ ರಡ್ಡ್ ಸ್ತನಲ್ನ ಮಿರರ್ಡ್ ತೂಲೆ. ಓ ಅಂಡ ಒಂಜಿ ಬ್ರೆಸ್ಟ್ ಮಸ್ತ್ ಮಲ್ಲ ಆತಂಡ ಕಂಪೇರ್ಡ್ ಟು ಬುಕ್ಕೊಂಜಿ, ಬುಕ್ಕ ಈ ಬ್ರೆಸ್ಟ್ದ ನಿಪ್ಪಲ್ದಾಲ ಒಂಜಿ ಬುಕ್ಕೊಂಜೆರ್ದ್ ಮಲ್ಲೆ ಉಂಡ ಅತ್ ಬ್ರೆಸ್ಟ್ದ ಸುತ್ತದ ಈ ಸ್ಕಿನ್ ಪನ್ಪ, ಚರ್ಮ ಪನ್ಪ, ಅವು ಒಂಥರ ಗಟ್ಟಿ ಗಟ್ಟಿ ಉಂಡ, ಈ ಕಿತ್ತಳೆದ ಚರ್ಮ ಉಪ್ಪುಂಡತ, ಸೊ ಅಂಚದಾಲ ಆತಂಡ, ಅಲ್ಸರ್ದ ಲೆಕ್ಕದಾಲ ಆತಂಡ, ಬುಕ್ಕ ನಿಪ್ಪಲ್ನ ದಾಲ ಚೇಂಜಸ್ ಉಂಡ, ಬೇತೆ ಕಲರ್ ಅಂಚದಾಲ ನಿಪ್ಪಲ್ದ ಸುತ್ತದ ಕಲರ್ದೆಲ್ಲ ಚೇಂಜಸ್ ಆತಂಡ. ಸೊ ಐನು ಪೂರ ಫಸ್ಟ್ಗೆ ಮಿರರ್ಡ್ ತೂಲೆ ದಾಲ ಚೇಂಜಸ್ ತೋಜುಂಡ ಅಂದ್. ಬುಕ್ಕದಾದ ಮನ್ಪೊಡು ಪಂಡ ನಿಕಲ್ ಈಸಿ ಕೈಟ್ ಸೋಪ್ ಪಾಡ್ಲೆ, ಮೈತ ಮಿತ್ತಲ ಸೋಪ್ ಪಾಡ್ಲೆ, ಬುಕ್ಕ ನಿಕಲ್ನ ಒಂಜಿ ಇತ್ತೆ ಫಾರ್ ಎಕ್ಸಾಂಪಲ್ ನಿಕಲ ಲೆಫ್ಟ್ ಬ್ರೆಸ್ಟ್ ಎಕ್ಸಾಮಿನ್ ಮನ್ಪುನೆ ಆಂಡ ಈ ಲೆಫ್ಟ್ ದ ಕೈನ್ ತರೆತ ಮಿತ್ತ್ ದೀವೊನೊಡು ಫಸ್ಟ್ ಎಕ್ಸಾಮಿನ್ ಮನ್ಪುನಾಗ. ಫಾರ್ ಎಕ್ಸಾಂಪಲ್ ಇತ್ತೆ ಒಂದು ಲೆಫ್ಟ್ ಬ್ರೆಸ್ಟ್ ಅಂದ್ ಎನ್ನೋನಿ, ನಿಕಲ್ನ ರೈಟ್ ಹ್ಯಾಂಡೆಡ್ ಈ ಮೂಜಿ ಫಿಂಗರ್ನ ದೆತ್ತೊನೋಡು. ಸೊ ನಿಕಲ್ ತೂನಾಗ ಈ ಎಕ್ಸಾಮಿನ್ ಮನ್ಪರೆ. ಸೊ ಇಂಚ ಇಂಚ ಎಕ್ಸಾಮಿನ್ ಮಂತಡ ದಾದಾಪುಂಡು ಪಂಡ ನಿಕಲ್ನ ನಾರ್ಮಲ್ ಬ್ರೆಸ್ಟ್ ನಿಕ್ಲೆಗ್ ಲಂಪದ ಲೆಕ್ಕ ಫೀಲ್ ಆಪುಂಡು. ಸೊ ನಿಕಲ್ ಮೂಜಿ ಈ ಫಿಂಗರ್ ದೆತ್ತೊಂದು ಮೂಲತ್ತು ತುದಿರ್ತಟ್ಟೆ ಈ ಪಲ್ಪ್ಡ್ ನಿಕಲ್ ಸರ್ಕ್ಯುಲರ್ ಮೋಷನ್ ಇಂಚ ತೂವೊಂದು ಪೋಡು ಫುಲ್ ಬ್ರೆಸ್ಟ್. ದಾಲ ಲಂಪದ ಲೆಕ್ಕ ಗಡ್ಡದ ಲೆಕ್ಕ ಇತ್ತಿನ ನಿಕ್ಲೆಗ್ ಅವು ಫೀಲ್ ಆಪುಂಡು. ಸೊ ಈ ಮೂಜಿ ಬಿರೆಲಡ್ ತುದಿಟ್ಟತ್ತು ಮೂಲು ಒಂದು ಲೆಫ್ಟ್ ಬ್ರೆಸ್ಟ್ ನೆಂತೊನಿ ರೈಟ್ ಹ್ಯಾಂಡೆಡ್ ಇಂಚ ಇಂಚ ಸರ್ಕ್ಯುಲರ್ ಮೋಷನ್ ಇಂಚ ಟರ್ನ್ ಮಂತೊಂದು ದಾಲ ಲಂಪದ ಲೆಕ್ಕ ನಿಕ್ಲೆಗ್ ಫೀಲ್ ಆಪುಂಡು ಅಂತ ತೂವೊಡು. ಇಂಚ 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 ಎಕ್ಸಾಮಿನ್ ಮನ್ಪೊಡ್ಚಿ, ದಾಯೆ ಪಂಡ ನಾರ್ಮಲ್ ಬ್ರೆಸ್ಟ್ ನಿಕ್ಲೆಗ್ ಲಂಪದ ಲೆಕ್ಕ ಫೀಲ್ ಆಪುಂಡು. ಸೊ ಅಂಚೆನೆ ಬುಕ್ಕೊಂಜಿ ಬ್ರೆಸ್ಟ್ ಎಲ್ಲ ನಿಕಲ ಎಕ್ಸಾಮಿನ್ ಮನ್ಪೊಡು. ಸೊ ರೈಟ್ ಬ್ರೆಸ್ಟ್ ಎಕ್ಸಾಮಿನ್ ಮನ್ಪುನಾಗ ರೈಟ್ ಹ್ಯಾಂಡನ್ ತರೆತ ಮಿತ್ತ್ ದೀವೊಂದು ನಿಕಲ್ ಲೆಫ್ಟ್ ಹ್ಯಾಂಡೆಡ್ ಎಕ್ಸಾಮಿನ್ ಮನ್ಪೊಡು. ಸೊ ಮೂಜಿ ಬಿರೆಲ್ಡ್ ಸರ್ಕ್ಯುಲರ್ ಮೋಷನ್ ಫುಲ್ ಬ್ರೆಸ್ಟನ್ನು ಎಕ್ಸಾಮಿನ್ ಮನ್ಪೊಡು. ಸೊ ನಿಕ್ಲೆಗ್ ದಾಲ ಲಂಪದ ಲೆಕ್ಕ ಮಿನಿ ಫೀಲ್ ಆಂಡ ನಿಕಲ್ ಡಾಕ್ಟರ್ ನಡೆ ಪೋದು ಅಲ್ಪ ಎಕ್ಸಾಮಿನ್ ಮನ್ಪದ್ ಬೋಡಾಪುನ ಟೆಸ್ಟನ್ನು ಮನ್ಪೊಡು. ಬುಕ್ಕೊಂಜಿ ನಿಕ್ಲೆಗ್ ದಾದ ಪನೊಡು ಪಂಡ ಪೂರ ಲಂಪುಲ ಅವು ಕ್ಯಾನ್ಸರ್ದ ಗಡ್ಡೆ ಅತ್ತು, ಪೂರ ಗಡ್ಡೆಲ ಕ್ಯಾನ್ಸರ್ದ ಗಡ್ಡೆ ಅತ್ತು, ಬೇತೆ ನಾರ್ಮಲ್ ಕ್ಯಾನ್ಸರ್ ಅತ್ತನ್ನ ಗಡ್ಡೆಲ ಉಪ್ಪುಂಡು, ಫೈಬ್ರೋ ಎಡಿನೋಮಾ ಪೂರ ಉಪ್ಪುಂಡು. ಸೊ ಅಂಚಾದ್ ನಿಕಲ್ ತಿಂಗೊಲುಗೋರ ಅಟ್ಲೀಸ್ಟ್ 5 ಮಿನಿಟ್ಸ್ ಪ್ರತಿ ಇತ್ತೆ ಪಿರಿಯಡ್ಸ್ ಆಪುನಕಲ್ ಪಿರಿಯಡ್ಸ್ ಆದ್ ಉಂತದ್ 7 ದಿನಟ್ ನಿಕಲ್ ಎಕ್ಸಾಮಿನ್ ಮನ್ಪುಲೆ. ಪ್ರತಿ ತಿಂಗೊಲು ಅಂಚನೆ ಎಕ್ಸಾಮಿನ್ ಮನ್ಪುಲೆ. ಫಸ್ಟ್ಗೆ ಮಿರರ್ ಎದುರು ಉಂತದು ತೂಲೆ ದಾಲ ಡಿಫ್ರೆನ್ಸಸ್ ಉಂಡಾದ್ ಬುಕ್ಕ ಇಜ್ಜಿನ ನಿಕಲ್ ಅಂಚನೆ ಯಾನ್ ಪನ್ನ ಲೆಕ್ಕ ಎಕ್ಸಾಮಿನ್ ಮನ್ಪುಲೆ. ಸೊ ಒಂದು ನಿಕಲ್ ಪೊಂಜೋಕುಲು 20 ವರ್ಷದ 75 ವರ್ಷ ಮುಟ್ಟಲ ಇಂಚನೆ ಕಂಟಿನ್ಯೂ ಮನ್ಪೊಡು. ಬುಕ್ಕೊಂಜಿ ದಾದ ಪಂಡ 40 ವರ್ಷ ಆಯ್ನೆರ್ದ್ ಬುಕ್ಕ ನಿಕಲ್ ಪ್ರತಿ ವರ್ಷ ಅಟ್ಲೀಸ್ಟ್ ವರ್ಷಗೊರ ಮ್ಯಾಮೋಗ್ರಾಮ್ ಮನ್ಪಾವೊಡು. ಸೊ ಮ್ಯಾಮೋಗ್ರಾಮ್ ಪಂಡ ಆ ಸ್ತನತ್ತ ಎಕ್ಸ್ರೇ ದೆಪ್ಪುನಂಚಿನವು. ಸೊ ಐಟ್ ನಮಕ್ ಅರ್ಲಿ ಆದ್ ಈ ದಾಲ ಗೆಡ್ಡೆ ಇತ್ತಂಡ ಡಿಟೆಕ್ಟ್ ಮನ್ಪರೆ ಆಪುಂಡು. ಸೊ 40 ವರ್ಷದ 75 ವರ್ಷ ಮುಟ್ಟ ನಿಕಲ್ ಪ್ರತಿ ವರ್ಷ ಒರ ಮ್ಯಾಮೋಗ್ರಾಮ್ ಮನ್ಪಾವೊಡು. ಸೊ ಅಂಚ ದಾಲ ಗೆಡ್ಡೆದ ಲೆಕ್ಕ ಇತ್ತಂಡ ಬುಕ್ಕ ಎಲ್ಲಿ ಒಂಜಿ ಸೂಜಿ ಪಾರ್ದ್ ಟೆಸ್ಟ್ ಕಡಪುಡ್ಬೇರು. ಸೊ ಅವು ದಾಲ ಕ್ಯಾನ್ಸರ್ದ ಗಡ್ಡೆನ ಅತ್ತ ದಾಲ ತೊಂದರೆ ಜನ ಗಡ್ಡೆನ ಅಂದ್ ಟೆಸ್ಟ್ ಮನ್ಪುವೆರ್. ಸೊ ಒಂದು ನೆರ್ದಾದ್ ಈ ಈಸಿ ನಿಕಲ್ ಇಲ್ಲಲ್ಲೇ ಮನ್ಪುನ ತಿಂಗೊಲ್ಗೊರ ಮನ್ಪುನ 5 ಮಿನಿಟ್ಸ್ ನಿಕಲ್ ಸ್ಪೆಂಡ್ ಮಂತಂಡ ನಮಕ್ ಡಿಟೆಕ್ಟ್ ಮನ್ಪೊಲಿ, ನಮ್ಮೆರ್ದ ಡಿಟೆಕ್ಟ್ ಮಂತದ early ಡಿಟೆಕ್ಟ್ ಮಂತಂಡ ಕಂಪ್ಲೀಟ್ ಕ್ಯೂರ್ ಮನ್ಪೊಲಿ. ಬುಕ್ಕೊಂಜಿತ್ತೆ ಅಡ್ವಾನ್ಸ್ಡ್ ಜೆನೆಟಿಕ್ ಟೆಸ್ಟಿಂಗ್ ಉಂಡು. ಪಂಡಿತ್ ನಮ್ಮ ಫ್ಯಾಮಿಲಿ ಡೇ ಏರೆಗಾಂಡ್ಲ ಒಂದು ಈ ಸ್ತನ ಕ್ಯಾನ್ಸರ್ ಆದಿತ್ತು, ಓವರಿ ಕ್ಯಾನ್ಸರ್ ಆದಿತ್ತಂಡ ನಮ್ಮ ಜೀನ್ಸ್ ಒಂಜಿ ತೂಪದಲ್ಲ ಮ್ಯೂಟೇಷನ್ ಉಂಡ, BRCA1 BRCA2 ಒಂದು ಜೀನ್ಸ್ ಉಂಡು. ಸೊ ಐನ ಟೆಸ್ಟ್ ನಮ್ಮ ಬ್ಲಡ್ ಟೆಸ್ಟ್ ಕಡಪುರೋಲಿ ದಲ ಮ್ಯೂಟೇಷನ್ ಉಂಡ. ಸೊ ಅಂಚದಲ್ಲ ಮ್ಯೂಟೇಷನ್ ಇತ್ತಂಡ ನಮಕ್ ರಿಸ್ಕ್ ಉಪ್ಪುಂಡು ಬರ್ಪುನ. ಸೊ ಅಂಚಾದ ನಮ್ಮ ಕಾಷಿಯಸ್ ಆದ್ ಉಪ್ಪೊಲಿ. ಸೊ ಈ ಇನಿ ಪನ್ನ ಅಡ್ವೈಸನ್ನು ನಿಕಲ ಪೂರೆರ್ಲ ಫಾಲೋ ಮನ್ಪುಲೆ. ತಿಂಗೊಳ್ಡೊಂಜಿ 5 ಮಿನಿಟ್ಸ್ ನೆನ್ ನಿಕ್ಲೆಗೋಸ್ಕರ ನಿಕ್ ಟೈಮ್ ದೆತ್ತೊಂದು ಎಕ್ಸಾಮಿನ್ ಮನ್ಪುಲೆ. ಈ ಮಾಹಿತಿನ ನಿಕಲ್ನ ಫ್ರೆಂಡ್ಸ್ಗ್ ಬೊಕ ರಿಲೇಟಿವ್ಸ್ಗ್ ಶೇರ್ ಮನ್ಪುಲೆ, ಸೊ that ಪೂರೆರೆಗ್ಲ ನೆತ್ತ ಬಗ್ಗೆ ಅವೇರ್ನೆಸ್ ಇಪ್ಪಡ್. ಇನಿತ ಸಂಚಿಕೆ ನಿಕ್ಲೆಗ್ ಪೂರ ಯೂಸ್ ಆತನಂದು ಎನ್ನಿಯೊಂದು ಇನಿತ ಎನ್ನ ಸಂಚಿಕೆಯನ್ನು ಮುಕ್ತಾಯ ಮಂತೊಂದುಲ್ಲೆ. ನೆಕ್ಸ್ಟ್ ಶುಕ್ರವಾರ ನನೊಂಜಿ ಹೊಸ ಮಾಹಿತಿದೊಟ್ಟಿಗೆ ನಿಕ್ಲೆ ಎದುರು ಬರ್ಪೆ. ಎನ್ನ ಈ ಚಾನೆಲ್ನ ಆಯ್ನಾತ್ ಸಬ್ಸ್ಕ್ರೈಬ್ ಮನ್ಪುಲೆ. ಪೂರೆರೆಗ್ಲ ಪೂರ ಡಿಸೀಸ್ದ ಬಗ್ಗೆ ಅವೇರ್ನೆಸ್ ಕೊರ್ಪುನ ಕೆಲಸ ಯಾನ್ ಮಂತೊಂದುಲ್ಲೆ. ನಿಕಲ್ನ ಎನ್ನೊಟ್ಟಿಗೆ ಹೆಲ್ಪ್ ಮನ್ಪುಲೆ ಪನೊಂದು ಇಂಥ ಸಂಚಿಕೆಯನ್ನು ಮುಕ್ತಾಯ ಮಂತೊಂದುಲ್ಲೆ. ಧನ್ಯವಾದ.